ಕೋವಿಡ್ ರಿಪೋರ್ಟ್ ನ ಬಗ್ಗೆ ಏನ್ ರಿಪೋರ್ಟ್ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ಮಾಹಿತಿ ಮಾಧ್ಯಮದಲ್ಲಿ ನೋಡಿದ್ದೇನೆ. ಸಚಿವ ಸಂಪುಟದಲ್ಲಿ ಒಪ್ಪಿಗೆ ತಗೊಳ್ಳಿ, ಆಮೇಲೆ ಚರ್ಚೆ ಮಾಡೋಣ. ಇದಕ್ಕನ್ನ ತೆಗಿಲಿಕ್ಕೆ ಹೊರಟಿದ್ದಾರಲ್ಲ, ಕೆಂಪಣ್ಣ ಆಯೋಗದ ರೀಡು ಅದೇನು ಇಟ್ಕೊಂಡಿದ್ದೀರಿ? ಅದು ಕ್ಯಾಬಿನೆಟ್ ನಲ್ಲಿ ಅಪ್ರೂವಲ್ ತಗೋಬೋದಲ್ವಾ ಕೆಂಪಣ್ಣ ಆಯೋಗದಲ್ಲಿ? ಇದ್ರ ಜೊತೆಗೆ ಅದನ್ನು ತೆಗೆದು ಪಾಪ ಜನ ಮೆಚ್ಕೋತಾರಲ್ವಾ, ಅದು ಪ್ರಾರಂಭ ಮಾಡ್ಲಿ ಅಂತ ಹೇಳ್ತೀನಿ ಅಷ್ಟೇ.
ಸರ್, ಇವಾಗ ದಿನೇಶ್ ಕುಮಾರ್ನ ಸಸ್ಪೆಂಡ್ ಮಾಡಿದ್ರೆ ಅಂದ್ರೆ ಮೂಡ
ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ, ಈಗಾಗಲೇ ನಮ್ಮ ಹೈಕೋರ್ಟ್ ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದೆ. ಮತ್ತೆ ಇನ್ನು ಅಡ್ವೊಕೇಟ್ ಜನರಲ್ ಅವರು ಮತ್ತೆ ಸಿದ್ದರಾಮಯ್ಯ ಅವರು ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡ್ಲಿಕ್ಕೆ ಅವಕಾಶ ಕೇಳಿದ್ದಾರೆ, ವಾದ ಮಾಡ್ಲಿಕ್ಕೆ. ಇದೆಲ್ಲ ಬರ್ಲಿ, ಕೋರ್ಟ್ ಮುಂದೆ ಇದೆ. ಕೋರ್ಟ್ ಅಲ್ಲಿ ಅಂತಿಮವಾಗಿ ತೀರ್ಮಾನಗಳು ಏನಾಗ್ತದೆ ಕಾದ್ ನೋಡೋಣ.
ಸರ್, ಚಿತ್ರರಂಗದ ಬಗ್ಗೆ meet sir.
Sir, VSL VSL
ಅದೆಲ್ಲ ಗೊತ್ತಿಲ್ಲ ನನ್ಗೆ.
Sir, meet sir,
ನಾನು
sir, VSL
sir, meet.
ಸಾಕಷ್ಟು ಚರ್ಚೆ ಆಗ್ತಿದೆ Sir ಈಗ.
Sir, BSL.
VSL ಬಗ್ಗೆ,
ಸಿನಿಮಾ ಕರ್ನಾಟಕದ.
ಅದ
Sir.
VSL ಬಗ್ಗೆ.
VSLದು ಅದಕ್ಕೆ ಇನ್ನೂ ಬಹಳ ಕೆಲಸ ಇದೆ. ಏಕೆಂದ್ರೆ ಅದು ಸುಮಾರು 10ರಿಂದ 15 ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ, ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ VSL ಒಂದೇ ಅಲ್ಲ, ಇನ್ನು RINLದು ವೈಜಾಗ್ದು ಸಹ ಅದು ಈಗಾಗಲೇ 3-4 ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. VSL ಬಗ್ಗೆ ನಮ್ದು ಏನು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
Sir, ಈಗ ಸರ್ ಚಿತ್ರ
Sir, 12 ಈಗ ದಿನಕ್ಕೆ 12 ಸಿಗ್ತಾ ಇದೆ ವರ್ಕ್ ಅಂತ 23, 24 ಕೇಳ್ತೇವೆ ಸರ್.
ಕೇಳ್ತಾ ಇದ್ದಾರೆ 22, 23 ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದರೆ ಸದ್ಯ ಕ್ಲಿಯರ್ ಮಾಡಿಸ್ಕೊ.
ಸರ್, ಚಿತ್ರರಂಗದಲ್ಲಿ ಮೀಟು ಹಗರಣ ಕೇಳಿ ಬರ್ತಿದೆ ಸರ್.
ಅದೆಲ್ಲ ಬೇಡ.